ಈಸಿ ಇಲ್ಲ ಚೈತ್ರ ಎಮೋಷನಲ್ ಆಗೋದು ಆ್ಯಕ್ಚುಲಿ.
ಅಂದ್ರೆ ನಂಗೆ ಅವಳು ಅವಳ ಮೇಲೆ ಇದಾದಾಗ ಅನ್ಸೋದು ಇನ್ನು ಮೇಲಕ್ಕೆ ಹೋಗ್ತಾಳ ಅಂತ. ಅದು ನೀಚ ಭಂಗ ರಾಜಯೋಗದ ಇದು.
ಅವ್ರು ಯಾವಾಗ್ಲೂ ಅದನ್ನ ಹೇಳೋರು, ನೋಡು ನಿನ್ ಜಾತಕನೇ ಹಂಗೆ, ನಿನ್ ಕಾಂಟ್ರವರ್ಸಿ ಇಲ್ಲ ಅಂದ್ರೆ ಲೈಫೇ ಇಲ್ಲ ನಿಂಗೆ,
ನಿಂಗೆ ಸಮಸ್ಯೆ ಕೊಡ್ತಿದಾರಾ, ಸಮಸ್ಯೆ ಕೊಡ್ತಿದಾರ ನಿಂಗೆ ಇನ್ನೂ ಒಳ್ಳೇದಾಗ್ತದಂತ.
ಒಳ್ಳೇದಾಗುತ್ತೆ. ಅದು ಹಂಗೆ ಆಗಿದೆ ಸರ್. ಸುಮಾರು ವರ್ಷ, ಒಂದು ಏಳು ಎಂಟು ವರ್ಷಗಳ ನಾವು ಸಂಘಟನಾತ್ಮಕ ಜೀವನದ ಬ ಬಂದಾಗಿಂದಲೂ ಕೇಸಸ್ ನೋಡ್ಕೊಂಡ್ ಬಂದಿದ್ದೇವೆ. ಅವಾಗಿಂದಲೂ ಒಟ್ಟಿಗೆ ಜೈಲು, ಒಟ್ಟಿಗೆ ಆಸ್ಪತ್ರೆ, ಒಟ್ಟಿಗೆ ಸಕ್ಸಸ್, ಒಟ್ಟಿಗೆ ವೇದಿಕೆ ಎಲ್ಲ ನೋಡಿದೀವಿ ನಾವು. ಸೊ ಹಂಗಿರ್ಬೇಕಾದ್ರೆ ಅವಾಗೆಲ್ಲ ಅವ್ರು ಹೇಳೋರು, ಇದಿಷ್ಟು ದೊಡ್ಡದಾಗಿದೆ ಅಲ್ವ, ನಾನು ಅದೇ
ಒಂದು ಕ್ಷಣ, ಈ ಒಂದು ಕ್ಷಣ ಪಾಸ್ ಆದ್ರೆ ಸಾಕು, ಒಳ್ಳೆ ಕ್ಷಣ ಬರುತ್ತೆ ಅಷ್ಟೇ.
ಒಂದು ಒಳ್ಳೆ ಕ್ಷಣ ಬಂದೇ ಬರುತ್ತೆ, ವೆಯ್ಟ್ ಮಾಡು, ಕಾಯ್ಬೇಕು, ನಮ್ಮ ಸಮಯಕ್ಕೋಸ್ಕರ ನಾವು ಕಾಯ್ಬೇಕು ಅನ್ನೋರು. ಪ್ರತಿ ಸಲ ನನ್ಗೆ ಯಾವಾಗೆಲ್ಲ ಕಾಂಟ್ರವರ್ಸಿ ಆಗಿದೆ, ಯಾವಾಗೆಲ್ಲ ಕೇಸ್ ಆಗಿದೆ ಸರ್, ಅದಾದ ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರಲ್ಲಿ ಮತ್ತೆ ಬೂಮ್ ಆಗಿದ್ದೀನಿ ನಾನು. ಪ್ರತಿ ಸಲನೂ ಹಿಂಗೆ ಟೂ ತೌಸಂಡ್ ಏಯ್ಟೀನಿಂದ ಫಸ್ಟ್ ಕೇಸ್ ನಮ್ಮ ಮೇಲೆ ಆಗಿ ಟೂ ತೌಸಂಡ್ ಏಯ್ಟೀನಲ್ಲಿ. ಸೊ ಅವತ್ತಿಂದಲೂ ಹಾಗೆ ಡೌನು, ಮತ್ತೆ ಬೂಮ್, ಮತ್ತೆ ಫುಲ್ ಡೌನ್. ಇನ್ನು ಸಾಧ್ಯ ಇಲ್ಲ ಗುರು, ಚೈತ್ರನ್ ಕತೆ ಮುಗೀತು, ಇನ್ನೇನು ಇವಳು ಬರೋದೇ ಇಲ್ಲ ಅಂತಲೇ ಅನ್ಕೊಂಡಿರ್ತಾರೆ ನಮ್ಮ ವಿರೋಧಿಗಳು. ಸೆಕೆಂಡ್ ಕಳ್ಸ ಎಲ್ಲಿಂದ ಬಂದ್ಲಪ್ಪ ಇವಳು ಅನ್ನೋ ಥರ.
ಅಲ್ಲ, ಅದು ದೇವರ ಕೃಪೆಯಿಂದ, ಬೇರೆ ಯಾವುದರಿಂದ ಅಲ್ಲ.
ಹಾ, ಭಗವತ್ ಕೃಪೆ ಅದು. ಆ, ಅದು.
ಭಗವಂತನ ಸಾಧನೆ ಅಂದ್ರೆ ಈ ವ್ರತಗಳು, ಈ ಸಹಸ್ರನಾಮಗಳು, ಅದಕ್ಕಿರೋ ಶಕ್ತಿ ಇದೆಯಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದು ಯಾವುದೇ ಸ್ತೋತ್ರದಲ್ಲಿ ಕೊನೆಗೆ ಫಲಶ್ರುತಿ ಅಂತ ಇರುತ್ತೆ, ಅದನ್ನು ನಾವು ಫಸ್ಟ್ ಓದಬೇಕು. ಅದು ಫಲಶ್ರುತಿಯನ್ನು ಅದು ಅನುವಾದ ಓದಬೇಕು. ಅದನ್ನು ಓದಿ ನಾವು ಇದು ಹಾಗೆ ಆಗ್ತದೆ ಅಂತ ಹೇಳಿ ನಲವತ್ತೆಂಟು ದಿನ ಮಾಡಿದ್ರೆ ಉಂಟಲ್ಲ, ಖಂಡಿತ ಆಗುತ್ತೆ.